ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ನಾವು ರೀ ಮಾರ್ಕೆಟ್ನಲ್ಲಿ ಸಿಗುವಂಥ ದುಬಾರಿ ಬೆಲೆಯ ಸ್ವೀಟನ್ನು ಮನ್ಯಾಗ ಹೆಂಗೆ ರೀ ಮಾಡೋದಂತ ತಿಳಿಸ್ಕೊಡತ್ತೀವಿ ರೀ. ಕೇವಲ ಒಂದು ಎರಡು ಕಪ್ ಚುರುಮುರಿ ಇತ್ತಂದ್ರೆ ನೀವು ಮನ್ಯಾಗ ಮಾಡ್ಕೋಬೋದು ರೀ. ಅದನ್ನ ಹೆಂಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ಇದೊಂಥರ ಹೊಸ ಸ್ವೀಟ್ ರೀ ಇದು, ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಮೊದಲಿಗೆ ನಾನಿಲ್ರಿ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡೇನಿ. ಸಕ್ಕರೆ ಏನು ಮಾಡ್ಬೇಕ್ರಿ, ನಾವು ಮಿಕ್ಸಿ ಜಾರಿಗೆ ಹಾಕೊಂಡು ಈ ಥರ ಏನು ಮಾಡ್ಬೇಕ್ರಿ, ಸ್ವಲ್ಪ ಪೌಡರ್ ಮಾಡ್ಕೋಬೇಕ್ರಿ. ಪೌಡರ್ ಮಾಡ್ಕೊಂಡ ತಕ್ಷಣ ನಾನು ಇಲ್ರಿ ಸಕ್ಕರೆನ ಸ್ವಲ್ಪ ಚಾನ್ಸ್ಕೋತೇನೆ ರೀ. ಈ ಥರ ಹಿಟ್ಟು ಚಾನ್ಸು ಚಾನಗಿ ಇರ್ತೈತಲ್ರಿ, ನೀವೇನಂತಾರೆ ಜರಡಿ ಮಾಡ್ಕೋತಾರಲ್ರಿ, ಅದನ್ನ ಏನು ಮಾಡ್ಬೇಕ್ರಿ, ಈ ಥರ ಚಾನ್ಸ್ಕೋಬೇಕಂದ್ರೆ ಸ್ವಲ್ಪ ಏನಾದರೂ ಕಸರು ಕ ಅಂದ್ರೆ ದಪ್ಪ ದಪ್ಪ ಉಳ್ದಿರ್ತೈತಲ್ರಿ, ಅದಕ್ಕೆ ಅದನ್ನ ಚಾನ್ಸ್ಕೊಂಡು ಪೌಡರನ್ನು ತಗೋಬೇಕ್ರಿ. ಆಮೇಲೆ ರೀ ಅದ ಮಿಕ್ಸಿ ಜಾರ್ ಒಳಗೆ ನಾನಿಲ್ರಿ ಎರಡು ಕಪ್ ಆಗುವಷ್ಟು ಚುನ್ಮುರಿ ತೊಗೊಂಡೇನಿ ರೀ. ಚುನ್ಮುರಿ ಅಂತಾರೆ ಅಥವಾ ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಕಡೆ ಚುನ್ಮುರಿ ಅಂತಾರೆ ರೀ. ಅದನ್ನ ತೊಗೊಂಡು ಅದ್ರೊಳಗೆ ನಾನಿಲ್ಲಿ ಒನ್ ಫೋರ್ತ್ ಕಪ್ ಆಗುವಷ್ಟು ಗೋಡಂಬಿನ ಹಾಕೊಂಡೇನಿ ರೀ. ಅದನ್ನು ಹಾಕೊಂಡ ಇದನ್ನು ಏನು ಮಾಡ್ಬೇಕ್ರಿ, ಸ್ವಲ್ಪ ಪೂರ್ತಿ ಸಣ್ಣದಾಗಿ ಪೌಡರ್ ಮಾಡ್ಕೋಬೇಕ್ರಿ. ಇದು ಪೌಡರ್ ಮಾಡ್ಕೊಂಡ ಇದನ್ನು ಸಹ ಏನು ಮಾಡ್ಬೇಕ್ರಿ, ನಾವು ಈ ಥರ ರೀ ಚಾನ್ಸ್ಕೋಬೇಕ್ರಿ. ಅಂದ್ರೆ ದಪ್ಪ ದಪ್ಪ ಅದು ಕಾಳು ಕಾಳು ಉಳ್ದಿತ್ತಂದ್ರೂ ಏನಾಗ್ತೈತ್ರಿ, ಸ್ವೀಟ್ ಒಳಗೆ ನೆಟ್ಟಗೆ ಸ್ವೀಟ್ ಮಾಡಕ್ಕೆ ಬರಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಸಾಫ್ಟ್ ಆಗಿರ್ಬೇಕ್ರಿ, ಪೌಡರ್ ಆಗಿರ್ಬೇಕು ಪೂರ್ತಿ. ಅದಕ್ಕೆ ನಾನು ಇಲ್ಲಿ ಈ ಥರ ಚಾನ್ಸ್ಕೊಂಡ ಈ ದಪ್ಪ ಏನಿರ್ತೈತಲ್ರಿ ಅದನ್ನ ತೆಗೆದು ಇಟ್ಕೋತೇನೆ ರೀ. ನೋಡ್ರಿ, ಈ ಥರ ಸಾಫ್ಟಾಗಿ ಪೌಡರ್ ಆಗಿರ್ಬೇಕ್ರಿ. ಆಮೇಲೆ ಇದನ್ನ ರೆಡಿ ಆದ ತಕ್ಷಣ ಈಗ ನಾನು ಏನು ಮಿಕ್ಸಿ ಜಾರಿಗೆ ಸಕ್ರೆನ ಪೌಡರ್ ಮಾಡಿ ಇಟ್ಕೊಂಡಿಲ್ರಿ. ಆ ಸಕ್ರೆ ಒಳಗೆ ಸ್ವಲ್ಪ ಸ್ವಲ್ಪ ನೀ ಏನು ಮಾಡೋದ್ರಿ, ಈಗ ಹಾಲನ್ನು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ರಿ ಒನ್ ಫೋರ್ತ್ ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ ರೀ. ಒಮ್ಮೆಲೆ ಹಾಕೋಬಾರ್ದ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಅದನ್ನ ಸಕ್ಕರೆ ಎಲ್ಲ ಚೆನ್ನಾಗಿ ಅದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕದು. ನೋಡ್ರಿ, ಕೇವಲ ಹತ್ತು ನಿಮಿಷನಾಗ ನೀವು ಗ್ಯಾಸ್ ಹಚ್ಚಲಾರ್ದ ಒಲೆ ಹಚ್ಚಲಾರ್ದ ಏನು ಮಾಡ್ಬೋದ್ರಿ, ಈ ಸ್ವೀಟ್ನ ಮಾಡ್ಕೋಬೋದ್ರಿ ದಿಢೀರಾಗಿ. ಮತ್ತು ಮಕ್ಕಳಿಗೆ ಮಾಡಿಕೊಡ್ಬೋದ್ರಿ ಅಷ್ಟು ಈಸಿಯಾಗಿ. ಏನು ಏನಿಲ್ರಿ, ಕಷ್ಟನೇ ಇಲ್ರಿ, ಒಲೆ ಹಚ್ಬೇಕಂತ ಇಲ್ರಿ, ಏನಿಲ್ಲ, ಅಷ್ಟು ಈಸಿಯಾಗಿ ನೀವು ಈ ಸ್ವೀಟನ್ನು ಮಾಡ್ಕೋಬೋದ್ರಿ ಮಾರ್ಕೆಟ್ನಲ್ಲಿ. ಮತ್ತು ಅತ್ಯಂತ ಬೆಲೆ ದುಬಾರಿ ಬೆಲೆಯ ಸ್ವೀಟ್ ರೀ, ನೀವು ಮನ್ಯಾಗ ಹಿಂಗೆ ಮಾಡ್ಕೋಬೋದ್ರಿ. ನಾನೀಗ ಹಾಲು ಹಾಕೊಂಡೆ ಅದನ್ನ ಸಕ್ಕರೆ ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಅದಕ್ಕೆ ನಾನೀಗ ಪೌಡರ್ ಮಾಡಿ ಇಟ್ಕೊಂಡಿನಲ್ರಿ ಚುರುಮುರಿ ಮತ್ತು ಗೋಡಂಬಿನ, ಅದನ್ನ ಏನು ಮಾಡ್ತೀನಿ ಇದ್ರೊಳಗೆ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಗಟ್ಟಿಯಾಗಿ ಅನಿಸಿತಂದ್ರೆ ಈಗ ಏನು ಮಾಡ್ಬೇಕ್ರಿ, ನಾವು ಸ್ವಲ್ಪ ಸ್ವಲ್ಪ ಮತ್ತೆ ಸ್ವಲ್ಪ ಹಾಲು ಹಾಕೊಂಡು ಇದನ್ನ ಚೆನ್ನಾಗಿ ನಾದ್ಕೋಬೇಕು. ಪೂರ್ತಿ ಗಟ್ಟಿಯಾನು ನಾದ್ಕೋಬಾರ್ದ್ರಿ. ನಾವು ಸ್ವಲ್ಪ ಚಪಾತಿ ಹಿಟ್ಟು ಯಾವ ಥರ ಮಿಕ್ಸ್ ಮಾಡ್ಕೋತ ನಾದ್ಕೋತೀವಲ್ರಿ, ಅದೇ ರೀತಿ ನಾವು ಈಗ ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ನಾನು ಸಾಫ್ಟ್ ಆಗುವವರೆಗೂ ಇದನ್ನ ಏನು ಮಾಡ್ಬೇಕ್ರಿ, ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ, ಅದು ನಾನು ಎಷ್ಟು ಅಳತಿಲಿ ಒನ್ ಫೋರ್ತ್ ಕಪ್ ಅಷ್ಟು ಹಾಲು ತೊಗೊಂಡಿನ್ರಿ. ಅದೆಲ್ಲ ಹಾಲನ್ನು ಇದ್ರೊಳಗೆ ಸೇರಿಸ್ತೀನಿ ರೀ. ಸೇರಿಸ್ಕೊಂಡು ಈ ಥರ ನೀವು ಮಿಕ್ಸ್ ಮಾಡ್ಕೊಂಡು ನಾದ್ ನಾದ್ಕೋಬೇಕ್ರಿ. ನೋಡ್ರಿ, ಇದೆಲ್ಲ ಏನಾಗೈತ್ರಿ, ಈಗ ಸಾಫ್ಟ್ ಆಗೈತ್ರಿ, ಪೂರ್ತಿ ಗಟ್ಟಿನೂ ಆಗ್ಬಾರ್ದ್ರಿ.
ಸಕ್ಕರೆ ಎಲ್ಲ ಅದ್ರೊಳಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಈ ಥರ ಮಾಡಿದ್ದು ನೀವು ಕೈಯಿಂದ ತಟ್ಬಿಟ್ಟು ಏನು ಮಾಡ್ಬೇಕ್ರಿ, ಯಾವ ಶೇಪ್ ಬೇಕಲ್ ಬೇಕಲ್ರಿ ಆ ಶೇಪಲ್ಲಿ ಕಟ್ಕೊ ಕಟ್ ಮಾಡ್ರು ನಡಿತೈತ್ರಿ. ಅಥವಾ ನಾವು ಇಲ್ಲಿ ಒಂದು ಥರ ಟಿಫನ್ ಬಾಕ್ಸ್ ತೊಗೊಂಡಿನಿ ರೀ. ಅದಕ್ಕೆ ನಾವು ಇಲ್ಲಿ ಈಗ ಸ್ವಲ್ಪ ತುಪ್ಪನ ಸೇರಿಸ್ಕೊತೇನೆ ರೀ. ತುಪ್ಪ ಎಲ್ಲ ಹಚ್ಕೊಂಡ್ರೆ ಅನ್ ಆಮೇಲೆ ಅದ್ರ ಮೇಲ್ಗಡೆ ಅದನ್ನ ನಾ ಏನು ರೆಡಿ ಮಾಡಿ ಇಟ್ಕೊಂಡಿಲ್ಲ ಸ್ವೀಟ್ದ ಅದನ್ನ ಈ ಥರ ಕೈಯಿಂದ ತಟ್ಟಿ ಒಂದೇ ಲೆವೆಲಾಗಿ ಎಲ್ಲ ಕಡೆನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಈ ಥರ ರೀ. ಅಥವಾ ನೀವು ಬಟರ್ ಪೇಪರ್ ಹಾಕ್ಕೊಂಡು ಕೆಳಗಡೆ ಮೇಲ್ಗಡೆ ತುಪ್ಪ ಹಚ್ಚಿ ಹಾಕಿದ್ರು ನಡಿತೈತ್ರಿ. ಇದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಈ ಥರ ಹಾಕಿದ್ರೆ ಚೆನ್ನಾಗಿ ಬರ್ತೈತ್ರಿ. ಮತ್ತು ಇದು ಭಾಳ ಸಾಫ್ಟ್ ಆಗ್ತಾವ್ರಿ. ಮತ್ತು ಈ ಸರ ಬರೀ ನೀವು ಈ ಸರ ಮನ್ಯಾಗ ಚುನ್ಮರಿ ಇತ್ತಂದ್ರೆ ಮಾಡ್ಕೋಬೋದ್ರಿ, ಅಷ್ಟು ಮಸ್ತ್ ಸ್ವೀಟ್ ಆಗ್ತಾವ್ರಿ. ಇದೊಂಥರ ಯುನೀಕ್ ಸ್ವೀಟ್ ಇದ್ದಂಗೆ ಆ ಥರ ಮಸ್ತ್ ಬರ್ತೈತ್ರಿ. ನಾನಿಲ್ಲಿ ಮತ್ತೊಂದು ಸ್ವಲ್ಪ ತುಪ್ಪ ಹಾಕೊಂಡು ಈ ಥರ ಚಮಚಲಿ ಎಲ್ಲ ಕಡೆನೂ ಒಂದೇ ಲೆವೆಲ್ ಆಗೋ ಥರ ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಆಮೇಲೆ ನೀವು ಇದೇನು ಭಾಳ ಹೊತ್ತು ಇಡ್ಬೇಕಂತ ಏನಿಲ್ಲ ರೀ, ಒಂದು ಹತ್ತು ನಿಮಿಷ ಬಿಟ್ಟು ನೀವು ಇದನ್ನ ಕಟ್ ಮಾಡ್ಕೊಂಡ್ರಂದ್ರೆ ರೀ ಏನಂತಾರೆ ಸ್ವೀಟ ರೆಡಿ ಆಗ್ತಾವ್ರಿ. ದಿಢೀರಾಗಿ ಕೇವಲ ಹತ್ತು ನಿಮಿಷನಾಗ ನೀವು ಗ್ಯಾಸ್ ಹಚ್ಚದೆ ಒಲೆ ಬಳಸಲಾರ್ದೆ ಏನು ಮಾಡ್ಬೋದ್ರಿ, ಈ ಸ್ವೀಟನ್ನು ರೆಡಿ ಮಾಡ್ಕೋಬೋದ್ರಿ. ನಾನಿಲ್ಲಿ ಯಾವ ಶೇಪ್ ಬೇಕಲ್ರಿ ಆ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋತೇನೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವ್ರಿ ಮತ್ತು ಟೇಸ್ಟ್ ಕೂಡ ಅಷ್ಟು ರುಚಿಯಾಗಿ ಬರ್ತಾವ್ರಿ. ನೀವು ಒಂದು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ ನಾನಿಲ್ಲಿ ನಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪಲ್ಲಿ ಕಟ್ ಮಾಡ್ಕೊಂಡೇನಿ ರೀ. ನಾನಿಲ್ಲಿ ಒಂದು ತೋರ್ಸತ್ತೇನೆ ನೋಡಿರಿ, ಭಾಳ ಮಸ್ತ್ ಬಂದವ್ರಿ ಸ್ವೀಟ, ಅಷ್ಟು ರುಚಿಯಾಗಿ ಆಗ್ತಾವ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವ್ರಿ. ಸೇಮ್ ನೀವು ಮಾರ್ಕೆಟ್ನಲ್ಲಿ ತಗೊಳ್ಳುವಂಥ ಸ್ವೀಟ್ ಥರನ ಆಗ್ಯಾವ್ರಿ. ಆ ಥರ ನೀವು ಈ ಈ ಥರ ನೀವು ಸಿವ್ ಸ್ವೀಟನ್ನು ಮಾಡ್ಕೋಬೋದ್ರಿ, ಭಾಳ ಮಸ್ತ್ ಬರ್ತಾವ್ರಿ. ನೋಡಿರಿ ಶೇಪ್ ಕೂಡ ಅಷ್ಟೇ ಚೆನ್ನಾಗಿ ಒಂದೇ ಅಳತಿ ಒಳಗೆ ಭಾಳ ಮಸ್ತ್ ಸ್ವೀಟ್ ಆಗಿದಾವ್ರಿ. ನೀವು ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗೈತೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ಗೂ ಶೇರ್ ಮಾಡಿ, ನಮ್ಮ ನಮಗೂ ಸಪೋರ್ಟ್ ಮಾಡಿರಿ. ನೋಡಿರಿ ಅತ್ಯಂತ ದುಬಾರಿ ಬೆಲೆಯ ಸ್ವೀಟ್ ರೆಡಿ ಆಗಿದಾವ್ರಿ. ನೋಡ್ರಿ ನೋಡೋಕೆ ಚಂದ ಅದ, ಅಷ್ಟು ಸಾಫ್ಟ್ ಆಗಿದಾವ್ರಿ. ಮತ್ತು ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.